ಮಹಾತ್ಮ ಗಾಂಧಿ ನಗರ್ ಮುಸ್ಟರ್ ರೋಡಿಗೆ ಇದ್ದಿದ್ದು ಏನ್ರಿ. ಇಲ್ಲಿ ಒಂದು ಮಿಲ್ ಐತ್ರಿ, ಅಕ್ಕಿ ಮಿಲ್ಲು, ಜೋಳ ಅವೆಲ್ಲ ಸ್ಟಾಕ್ ಮಾಡ್ಯಾರ ಸರ್. ಮಾಡ್ಯಾರ ಅವ್ರು. 6 ಗಂಟೆ ಆಗೋಣ ಹುಳ ಬರ್ತಾವ ಸರ್ ಇಲ್ಲಿ. ಏನು ಮಕ್ಕಂಬಾಕಿಲ್ಲ, ಊಟ ಮಾಡಾಕಿಲ್ಲ. 6 ಗಂಟೆ ಆಗೋಣ ನಮ್ಮ ಮಂತೇಲಿ ಇರಬಾರ್ದು ಏನ್ರಿ. ಎಲ್ಲಿ ಹೋಗಿ ಕುಂದ್ರಬೇಕು, ಎಲ್ಲಿಲ್ಲ, ಒಬ್ಬರು ಕೇಳವಲ್ರಿ. ಇಲ್ಲಿ ನಮ್ಮ ವಾರ್ಡ್ಗೆ ಬರುವಲ್ರು, ಯಾರು ಕೇಳವಲ್ರು. ಒಂದು ಈ ಕಡೆಗೆ ಒಂದು ಕೊಡ್ದು ಫ್ಯಾಕ್ಟ್ರಿ ಐತಿ ಸರ್, ಅಲ್ಲೇ ನಾವು ವಾಸನೆ ಬರ್ತದ. ಇನ್ನು ಹಗಲು ರಾತ್ರಿ ಅದಂತರು ಇದಂತರು ಸಾಯಂಕಾಲ 6 ಗಂಟೆ ಆಗೋಣ ಹುಳ ಬರ್ತಾವ. ಒಂದು ಇದು ಅಂತರು ಬೆಳಗ್ಗೆ 6 ಗಂಟೆಲಿಂದ ಮತ್ತೆ ಬೆಳಗ್ಗೆ 6 ಗಂಟೆ ತನಕ ವಾಸನೆ ಇದು. ಅಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಏನ್ರಿ ಸರ್, ಯಾರು ಬರಂಗಿಲ್ಲ. ಎಲೆಕ್ಷನ್ ಟೈಮ್ನಾಗ ಬರ್ತಾರೆ ಎಲ್ಲಾರು. ಎಲೆಕ್ಷನ್ ಓಟ್ ಹಾಕ್ರಮ್ಮ, ಆದ್ಮೇಲೆ ಮಾಡ್ತೀವಿ ಎಲ್ಲ, ನಿಮ್ಗೆ ಗೆದ್ದ ಮೇಲೆ ನಾವು ಬರ್ತೀವಿ, ಏನು ನಿಮ್ದು ಏನೈತೆ ಪ್ರಾಬ್ಲಮ್ ಅಂತ ಹೇಳ್ತಾರ. ಗೆದ್ದ ಮೇಲೆ ಯಾರೋ ಬರಂಗಿಲ್ಲ. ಆರಾಮ್ ಎಂಜಾಯ್ ಮಾಡ್ತಿರ್ತಾರ್ರಿ ಅವರು. AC ಕಾರ್ನಾಗ ತಿರುಗ್ತಾರ, ಅವ್ರ ಹೆಂಡ್ರು ಮಕ್ಕಳು ಅವ್ರಂದೇ ಚೆನ್ನಾಗಿರ್ತಾರ. ನಮ್ಗೆ ಏನಿಲ್ಲ, ಕೇಳಂಗೇ ಇಲ್ಲ ನೋಡ್ರಿ ಅವ್ರು. ಇವತ್ತು ಬಂದಾರ ಸರ್ ಅವ್ರು.
ಯಾರು ಬಂದಿದ್ದಾರೆ?
ಅವ್ರು BJP ಅವ್ರು ಬಂದಾರ ಸರ್.
ಏನಂದ್ರ ಅವರು?
ಅವ್ರು ಹೇಳ್ಯಾರ ಸರ್, ಈಗ ಖಾಲಿ ಮಾಡಿಸ್ತೀವಿ ಅಂತ ಹೇಳ್ಯಾರ. ಏನ್ ಮಾಡ್ತಾರೆ ಇನ್ನ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನ ಅವ್ರು ಬಂದ್ಗಳಿಗೆ ಖಾಲಿ ಮಾಡ್ರಿ ಅಂದ್ಗಳಿಗೆ ಮಾಡ್ತಾರೆ ಏನ್ರಿ ಸರ್ ಅವ್ರು?
ಹ್ಮ್ ಹ್ಮ್
ಇನ್ನ ಅವ್ರೇನು 8 ದಿನ ತಗೊಂತಾರೋ ಏನೋ ಒಂದ್ ತಿಂಗಳ ತಗೊಂತಾರೋ ಟೈಮು ಖಾಲಿ ಮಾಡಾಕ.
ಹ್ಮ್.
ಬಂದ್ಗಳಿಗೆ ಹೇಳ್ದ್ಗಳಿಗೆ ಯಾರು ಖಾಲಿ ಮಾಡಂಗಿಲ್ಲ. ಹೌದು ಹೇಳ್ರಿ. ಬಂದ್ಗಳಿಗೆ ಹೇಳಿದ್ರೆ ನಾವನ ಯಾವ್ದನ ಬಂದ್ಗಳಿಗೆ ಅವ್ರು ಹೇಳಿದ್ರೆ ನೀವು ಕೇಳ್ತೀವಿ? ಕೇಳಂಗಿಲ್ಲ. ಹಂಗಾಗೈತಿ ನೋಡ್ರಿ ಸರ್ ನಮ್ಗೆ.
ಹೇಳಿ ಇಲ್ಲಿ ನಮಗೆ ಹುಳ ಜಾಸ್ತಿ ಬರೋ ಸಲುವಾಗಿ ನಾವು ಒಂದು ಟಿವಿಯಾಗ ನ್ಯೂಸ್ ಕೊಟ್ಟಿದ್ವಿ. ಅದನ್ನು ನೋಡಿ ಇಲ್ಲಿ BJPಯವರು ಪಕ್ಷದವ್ರು ಬಂದಿದ್ದಾರೆ. ಅವರ ಜೊತೆ ನಾವು ಮಾತಾಡಕತ್ತೀವಿ. ನಮ್ಮ ಸಮಸ್ಯೆಗೆ ಅವರು ಪರಿಹಾರ ಕೊಡ್ತೀನಿ ಅಂತೇಳಿ ಬಂದಾರ. ಅದರಲ್ಲಿ ನಮಗೆ ಸಂಜೆ ಆಗೋಣ ಹುಳಗಳು ಜಾಸ್ತಿ ಬರ್ತಾವ, ಮಕ್ಕಳಿಗೆ ನಿದ್ದೆ ಇಲ್ಲ, ನಮಗೆ ಊಟ ಉಪಹಾರ ಮಾಡ್ಕೊಂಬಕ್ಕಿಲ್ಲ. ಬೇಳೆ ಮಾಡಿದ್ರೆ ಸಾಸಿವೆ ಜೀರಿಗೆ ಎಲ್ಲ ಒಂದೇ ಆಗುತ್ತಾ. ಮಕ್ಕಂಡಲ್ಲಿ ಹಾಸಿಗ್ಯಾಗ ಹುಳ, ನೀರಿನಾಗ ಹುಳ, ಏನು ಪ್ಲೇಟ್ಗಳು ಹೊರಗಿಡಕ್ಕಿಲ್ಲ, ಮನೆಗೆ ಏನು ಇಡಕ್ಕಿಲ್ಲ ನಮಗೆ. ನಮ್ಮ ಅದ್ರ ಸಲುವಾಗಿ ನಮಗೆ ತೊಂದರೆ ಆಗಿದ್ದ ಸಲುವಾಗಿ ನಾವು ಸ್ವಲ್ಪ ನ್ಯೂಸ್ನ್ಯಾಗ ಬಿಟ್ಟಿದ್ವಿ.
ಈ ಕಾಲದಾಗ.
ನಿಮ್ಮ ಗೋದಾಮು ಸ್ವಲ್ಪ ಖಾಲಿ ಮಾಡ್ಕೊಂಡು ನಮಗೊಂದು ಸ್ವಲ್ಪ ಉತ್ತಮವಾದ ನಿದ್ದೆ, ಊಟ, ಉಪಹಾರ ಕೊಟ್ಟರೆ ಚೆನ್ನಾಗಿದೆ. ಅದ್ರ ಸಲುವಾಗಿ ನಾವು ಏನಿಲ್ಲ, ನಿಮಗೇನು ತೊಂದರೆ ಕೊಡ್ಬೇಕಂತಿಲ್ಲ, ನಮಗೆ ತೊಂದರೆ ಆಗೋ ಸಲುವಾಗಿ ಇದನ್ನು ಸ್ವಲ್ಪ ಗಮನಕ್ಕೆ ತರಕತ್ತೀವಿ ಅಷ್ಟೇ, ಏನಿಲ್ಲ ನಮ್ಮದು.